ಅದಕ್ಕ ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಎರಡನೇ ಸಂದಿನ ನಮಸ್ಕಾರಗಳನ್ನು ತಿಳಿಸಿ ಪರಸುವನ್ನ.
ಏನ್ರಿಪ್ಪ? ಹಾ ಹಾ ಏನ್ ಹೇಳಿದ್ರಿಪ್ಪ?
ಜ್ಞಾನಿಗಳಾಗಿರ್ತಕ್ಕಂಥವ್ರ ಮಾತಿನೊಳಗೊಂದು ಮಾತು ಹೇಳ್ತಾರೆ.
ಅಚ್ಚ ನಡೆಯತ್ತ ಇಲ್ಲೇ ಬರ್ತೀನಿ ಮಂದ್ಯಾಗ ಹೋಗ್ತಾಳ.
ಜ್ಞಾನಿಗಳಾಗಿರ್ತಕ್ಕಂಥವ್ರ ಮಾತಿನೊಳಗೊಂದು ಮಾತು ಹೇಳ್ತಾರೆ ಪರಸುವನ್ನ.
ಏನಂತ ಹೇಳಿರಿಪ್ಪ ಮಾತಾ?
ಘನ ವಚನ ಸಂಪರ್ಕಾತ ಸ್ವಲೋಪಿ ಗೌರಮ ಪುಷ್ಪ ಮಾಲೂನ ಸಂಗೇನ ಸುರಿಸಿದಾರಿ ಅಂತ ಹೇಳಿದ್ರು.
ಹಾ ಹಾ ಹೆಂಗಂದ್ರೆ ಏನ್ರಿಪ್ಪ ಮಾತಾ?
ಜಗತ್ತಿನೊಳಗೆ ನಾವು ನೀವೆಲ್ಲರೂ ಮಾನವರಾಗಿ ಹುಟ್ಟಿ ಧರಣಿ ಮೇಲೆ ಬಂದ ಬಳಕ ಎಂಥವ್ರ ಸಹವಾಸ ಮಾಡ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಸತ್ಯವಂತರು, ಸಜ್ಜನರು, ಸತ್ಯ ಸಂಘದಲ್ಲಿ ಹೋರಾಡುವಂತ ನಿಷ್ಠಾವಂತರ ಸಂಘ ನಾವು ನೀವು ಮಾಡ್ಬೇಕಾಗ್ಯದ.
ಬಂದು ಎಂತವ್ರಿಪ್ಪ? ಹಾ ಹೌದು.
ನಿಷ್ಠಾವಂತರಂದ್ರೆ ಯಾರು?
ಯಾರಿಪ್ಪ?
ಇಲ್ಲಿ ಕೂತಾರ ನಮ್ಮ ಕಾಕಾಗಳು.
ನಮ್ಮ ಕಾಕಾಗಳು ಕೂತಾಯ್ತು, ಇಲ್ಲಿ ನಮ್ಮ ಹುಲಿ ಕೂತೈತಿ, ನಾವು ರಾಜ ಹುಲಿ.
ಹೌದಲ್ಲ?
ಹೌದು.
ಕಾಕಾಗಳು ಅಂತವ್ರ ಸಂಪರ್ಕ ನಾವು ಮಾಡ್ಬೇಕಾಗ್ಯದ.
ಹಾ
ಅದಕ್ಕೆ ಬಸವಣ್ಣವರು ಒಂದು ಮಾತು ಹೇಳ್ಯಾರ, ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ, ದುರ್ಜನರ ಸಂಘ ಬಚ್ಚಲ್ ರಜ್ಜನಂತೆ ಅಂತ ಹೇಳ್ಯಾರ.
ಏನಂತ ಹೇಳ್ಯಾರಪ್ಪ? ಹೌದು ಹೌದು.
ಹೌದಲ್ಲ?
ಹಾ ಏನಪ್ಪ?
ಯಾಕದ ಕೇಳಿದ್ರ, ಸಜ್ಜನರ ಸಂಘ ಮಾಡಿದಪ್ಪ ಅಂತಂದ್ರೆ ಹೆಜ್ಜೆನ ಸವಿದಂಗಿರ್ತದ.
ಹೌದು.
ಅದೇ ದುರ್ಜನರ ಸಂಘ ಮಾಡಿದ್ವಿ ಅಂದ್ರ ಕೆಸರಾಗ ಕಲ್ಲು ಒಗದ ಕೆಸರ ನಮ್ಮ ಮೋತಿ ಸಿಡಿಸ್ಕೊಂಡಂಗಿರ್ತೈತಿ ಅಂತ ಹೇಳ್ತಾರು.
ಏನಕತ್ತಿಪ್ಪ? ಹೇಳ್ಯಾರಪ್ಪ ಮಾತ.
ಹೌದಲ್ಲ?
ಹಾ ಏನಪ್ಪ?
ಅದಕ್ಕ ಪರಸುವನ್ನ ಸರಜೋಡಿ ಹಾಡುವಂತ ಹುಡುಗಿ ಬಹಳ ಚಂದ ಹಾಡ್ಕಿ ಮಾಡಿ, ಬಹಳ ಚಂದ ಹೇಳಿಕೆ ಮಾಡಿ, ಬಹಳ ಜಗದಾಡಿ, ಬಹಳ ಕುಣದಾಡಿ, ಏ ಹುಡುಗ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ.
ಮಾಡಿ ಹೌದು. ಹಾ ಹಾ ಹೌದು. ಕಣ್ಣೀರ್ ಯಾರು ಹಾಕವ್ರ?
ಏನು?
ಹಾ
ಏ ಹುಡುಗ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ.
ಹಾ ಹಾ ಹೌದು.
ಹೌದಲ್ಲ? ನಿನಗೊಂದು ಮಾತು ಹೇಳ್ತಾನೆ ಕೇಳೋಣ.
ಏನ್ ಹೇಳುದು?
ಕಣ್ಣೀರ್ ಹಾಕವ್ರ ಗಂಡ ಮಕ್ಕಳ ಅಲ್ಲ, ಹುಚ್ಚುಕೊಟ್ಟಿ ನಿಮ್ಮ ಹೆಣ್ಣು ಮಕ್ಕಳು ಕಣ್ಣೀರ್ ಹಾಕತ್ತಾರ.
ನೀವು ಹಾಕ್ತೀರಿ ಸವಕ್ಕ?
ನೀವು ಹಾಕ್ತೀರಿ ಕಣ್ಣೀರ.
ಕಣ್ಣೀರ್ ನೀವು ಹಾಕ್ತೀರಿ.
ನಿನ್ನೊಂದು ಮಾತು ನಾ ಕೇಳ್ತಾನೆ, ಇದು ಬರೇ ಲೌಕಿಕ ಅಷ್ಟೇ ಅಲ್ಲ.
ಏನಂತ ಕೇಳುದಪ್ಪ?
ಈಗ ಸದ್ಯಕ್ಕ ಪುರಾಣ ಒಳಗಾದ್ರೂ ಸಹಿತ ಬರೆದಿಟ್ಟಾರ ಪರಸುವನ್ನ.
ಏನಂತ ಬರ್ದಿಟ್ಟಾರು?
ಏನಪ್ಪಾ ಅಂತ ಕೇಳಿದ್ರ, ಅಚ್ಚ ಮುತ್ತಜ್ಜರು ಮನ್ಯಾಗ ಒಂದು ಮುದುಕಿತ್ತು, ಮನ್ಯಾಗ ಒಂದು ಮುದುಕಿತ್ತು ಅಂತ ತಿಳ್ಕೊ.
ಹಾ ಹೌದು.
ವಯಸ್ಸಾಗಿತ್ತಪ್ಪ ಅಂತಂದ್ರ ಭಗವಂತ ಆಗಿರ್ತಕ್ಕಂಥ ಮರಣದ ಲೇಖಿ ಬರೆದಿಟ್ಟಿರ್ತಾನ.
ಹಾ ಹೌದು.
ಆ ಮರಣದ ಲೇಖಿ ಬಂದಾಗ ಯಮನ ಕಡೆ ಹೋಗ್ಬೇಕಾಗಿರ್ತೈತಿ.
ಹಾ ಹಾ
ಅವಾಗ ಮುದುಕರ ಸತ್ತಿತ್ತು ಇಲ್ಲ ಮುದುಕರ ಸತ್ತಿತ್ತಂದ್ರ ಮನ್ಯಾಗ ಮುದುಕಿ ಸತ್ರು ಹೆಣ್ಮಕ್ಳೇ ಹೇಳ್ತಾರು, ಮುದುಕ ಸತ್ರು ಹೆಣ್ಮಕ್ಳನ್ನೇ ಹೇಳ್ತಾರ.
ಹೌದು ಹೌದ. ಹಾ ಇವ್ರಲ್ಲ ಯಾತ್ ಹೋದೆ ನನ್ನ ಗುಡ್ಡ ಅನ್ನೋದತ್ತಿ, ಮೂಗ್ ಹಿಡ್ದಡಲ್ನ ಹಾಯ್ಸೋದತ್ತಿ.
ಹಾ, ಯಾಕೆ ಹೇಳ್ತಾರ ಹಿಂಗ?
ಅವ್ರಿಗೆ ಏನ್ ಬೇಕಾಗಿರ್ತೈತಿ?
ಹೌದಲ್ಲ ಅಂತಾರ ಅವ್ರ.
ಅವ್ರ ಯಾಕೆ ಹೇಳ್ತಿರ್ತಾರ ಗೊತ್ತೇನಪ್ಪ?
ಯಾಕೆಪ್ಪ?
ಅವ್ರ ಸಾಧ್ಯ ಹೆಣ್ಣು ಸಂಬಂಧ ಹೇಳ್ತಾರ ಹಂಗಿಲ್ಲ, ಬಂಗಾರ ಸಂಬಂಧ ಇರ್ತಾಳ. ಆಯಿಗೆ ಅಂತಿರ್ತಾರೆ, ಯಾತ್ ಹೋದೆ ನನ್ನ ನಾಯಿ ನನಗೆ ಬಂಗಾರ ಕೊಡ್ತಾನ ಅಂದಿದ್ದೆ ಅನ್ನೋತ್ತು ಮೂಗ್ ಹಿಡ್ದಡಲ್ನ ಹಾಸುದತ್ತಿ.
ಹೌದಲ್ಲ?
ಹಿಂಗ್ಯಾಕೆ ಮಾಡ್ತೀಯ ನನ್ನ ಸಾವಕ್ಕ?
ಯಾಕಂದ್ರ ಪರಸೋನ ಅವ್ರಿಗೊಂದು ಮಾತು ಕೇಳೋದೈತಿ.
ಏನ್ ಹೇಳ್ದಪ್ಪ? ಏನ?
ಹೆಣ್ಮಕ್ಳು ಸತ್ರು ಹೆಣ್ಮಕ್ಳೇ ಅಳತಾರು, ಗಂಡ ಮಕ್ಕಳು ಸತ್ರು ಹೆಣ್ಮಕ್ಳೇ ಅಳ್ತಾರ.
ಹಾ ಹೌದಾ? ಹಾ
ನಮ್ಮ ಗಂಡ ಮಕ್ಕಳು ಮಾತ್ರ ಹೊಟ್ಟೆ ಕಣ್ಣೀರು ಹಾಕುದಿಲ್ಲ, ಹೊಟ್ಟೆ ಅಳುದಿಲ್ಲ, ಅಳುದಿಲ್ಲ.
ಅವ್ರು ಅಳುದಿಲ್ಲ. ಹಾ
ನಿನ್ನೊಂದು ಮಾತು ನಾ ಕೇಳ್ತೇನ, ಒಟ್ಟ ನಮ್ಮ ಗಂಡ ಮಕ್ಕಳು ಅಳುದಿಲ್ಲ, ಯಾರು ಸತ್ರು ಯಾಕೆ ಅಳುದಿಲ್ಲ ಅಂತ ನಾ ಹೇಳ್ತೇನ.
ಏನು ಬೇಪ್ಪ? ಹಾ ಹಾ ಹೌದಾ?
ನಿನ್ನ ಕುಬೆ ಪಾವರ ತಿಂಡಿ ತಾಕತ್ತ ನಾನು ಜೋಡಣೆ ಸದ್ದು ಶಟ್ ಹೊಡೆದು ಹಾಡ್ಕಿ ಮಾಡುವಂತ ಕುಬೆ ಇತ್ತಂದ್ರ ಹಾಕಬೇಡ ಹುಡುಗ ಕಣ್ಣೀರ ಅಂದಿ, ನಾವು ಕಣ್ಣೀರ್ ಹಾಕವ್ರ ಅಲ್ಲ.
ಜಾಡ್ಸ. ಹಾ ಹೌದಾ?
ಇವತ್ತು ನೀ ಕಣ್ಣೀರ್ ಹಾಕ್ತಿ, ನಿಮ್ಮ ಹೆಣ್ಣು ಮಕ್ಕಳು ಅಳ್ತಾರೋ ಅವ್ರು ಯಾಕೆ ಅಳ್ತಾರ ಕುಬೆ ಇತ್ತಂದ್ರ ಮುಂದಿನ ಪಳಕ್ ತಕೊಂಬಂದು ಹೇಳ.
ಹಾ ಯಪ್ಪ, ಅವಾಗ ಅಟ್ಟ ಅಳುದಿಲ್ಲ, ಇವ್ರು ಅಳುದು ಇನ್ನೊಂದೈತಿ ಮತ್ತ.
ಹಾ ಎದಕ್ಕೋ
ಗಂಡನ ಮನೆಗೆ ಏನ ಹಚ್ಕೊಡ್ತಿರ್ತಾರಲ್ಲ ಉಡೇಕ್ ಹಾಕಿ, ಅವಾಗ ತಂಗಿ ಹೆಸರು ತುಂಬಾ ಅವ್ರು ಹೇಳ್ತಿರ್ತಾರ ಕಿವ್ಯಾಗ, ಇವ್ರ ನನಗಾಗುದಿಲ್ಲ ಇವು, ನಾ ಇಲ್ಲೇ ಇರಕ್ಯವ್ವ, ಇಲ್ಲಿ ಇರ್ಬ್ಯಾಡ ನಡಿಯವ್ವ ಅಂತ ಅವ್ರು ನುಗ್ಸುದು ನುಗ್ಸುದು ಇವ್ರು ಹೊಳ್ಳಿ ಬರುದು ಬರುದ.
ಹಾ ಹಾ ಹಿಂಗ್ ಮಾಡ್ತಾರತಿ ಹೌದಲ್ಲ?
ಹಾ ಹೌದ.
ಅದಕ್ಕೆ ಯಾಕದ ಕೇಳಿದ್ರ ಪರ್ಸುವನ್ನ ಇನ್ನೊಂದು ಮಾತು ಹೇಳ್ಯಾರ ಅವರು.
ಏನಪ್ಪ ಏನಂತ ಏನಂತ?
ನಾವೊಂದು ಮಾತು ಹೇಳಿ, ಹಾಲು ಕುಡಿಯೋರು ಬಹಳ ಕಡಿಮೆ ಆಗ್ಯಾರ, ಆದ್ರ ಅಲ್ಕೋ ಹಾಲು ಕುಡಿಯೋರು ಬಹಳ ಹೆಚ್ಚಾಗ್ಯಾರ ಅಂತ ಹೇಳಿನ.
ಹಾ ಹೌದ ಹೌದ.
ಅದಕ್ಕೆ ಆ ಮಾತಿಗೆ ನಮ್ಮ ಅಕ್ಕವ್ರು ಬಂದು ಹೇಳತ್ತಾರ.
ಏನ್ ಹೇಳ್ರು?
ಕಾಕ ಕೇಳಿದಿರ್ಲಿ
ನಾನು ಹುಲಿಯ ಕೇಳಿದಪ್ಪ ನೀ.
ಏನಂದ್ರ ಅವರು? ಏನಂತಾರ ಗೊತ್ತನೋ?
ಏನಪ್ಪ?
ಏನಂದ್ರ ಗೊತ್ತನ ಅವರು?
ಹಾ
ಇಲ್ಲಿ ಎಷ್ಟು ಮಂದಿ ಅದಾರ ನೋಡಿ, ಇವ್ರು ಎಲ್ಲಾರು ತಾಯಿ ಹಾಲು ಕುಡ್ದವ್ರನ್ನೇ ಅದಾರು. ನಮ್ಮ ತಾಯಿಯ ಹಾಲದೊಳಗೆ ಅಮೃತ ಐತಿ, ಅಂತ ಅಮೃತವನ್ನು ಕುಡ್ದವ್ರೆ ಇಲ್ಲಿ ಎಲ್ಲಾರು ಅದಾರು ಅಂತ ಹೇಳ್ರವ್ರ.
ಹಾ ಹೌದ್ ನೋಡ್ಕಲಿ.
ಹೌದಲ್ಲ?
ಹಾ
ನಾವೇನು ಕುಡ್ದಿಲ್ಲತ್ತೇನ್ ಅಂದಿಲ್ಲ.
ಅದನ್ನೇನ್ ಹೇಳಿಲ್ಲವ.
ತಾಯಿ ಹಾಲು ಕುಡಿಬೇಕಾದ್ರೆ ಏನು ಒಂದ್ ನೂರು ವಯಸ್ಸಾಗ ವಯಸ್ಸು ಮುಗಿಯೋ ಮಟ್ಟ ಒಟ್ಟ ತಾಯಿ ಹಾಲು ಕುಡ್ಕೋತಿರ್ತೇನ?
ಅಲ್ಲ, ಮದಿಗೆ ಬರ್ತಕ ಬರೀ ಅವನ್ ಹಾಲು ಕುಡ್ತೀರಿ? ಅಕ್ಕಿ ಕಾಳು ಅಕ್ಕಿ ಕಾಳು ಉಗಿದ್ಕೊಂಡು ಹಾಲು ಕುಡಿಯಾಕ ಹೋಗಿರು ಯಾವ ನಾನು ಹಸುವಾಗಿ ಒಪ್ಪತ್ತ.
ಹೌದಲ್ಲ?
ಹಾ ಹಾ ಹೌ
ಯಾಕಂದ್ರೆ ಪರಸುವನ್ನ ನೋಡಿ ಹೆಂಗ ಇವತ್ತ ಹಾಲ ನಮ್ಮ ತಾಯಿ ಹಾಲು ಕುಡ್ದಿರ್ ನೀವು ಅಂತ ಹೇಳ್ರು, ನಾವೇನು ಕುಡ್ದಿಲ್ಲತ್ತೇನ್ ಅನ್ನತ್ತಿಲ್ಲ.
ಹೌದು. ಹಾ
ನಿನಗೊಂದು ಮಾತು ಕೇಳ್ತಾನ, ಇವತ್ತ ತಾಯಿಗೆ ಹಾಲು ಬರ್ಬೇಕಾಗಿತ್ತಂದ್ರ, ತಾಯಿ ಒಳಗೆ ಎದ್ಯಾಗ ಹಾಲು ಬರ್ಬೇಕಾಗಿತ್ತಂದ್ರ
ಏನಪ್ಪ? ಹೊಡಿಯ ಯಪ್ಪ, ಇಲ್ಲಿ ಕೇಳ್ರು ಒಂದಿಟ್ಟು. ಅವ್ರು ಕೇಳಿದಕ್ಕೆ ಅವ್ರು ಏನ್ ಕೇಳ್ಯಾರ ಅದನ್ನ ಹೇಳತ್ತದ, ಭಾಳ ಮಾತಾಡ್ದಲ್ಗಪ್ಪ.
ಒಂದ್ ಎರಡೇ ಮಾತ.
ಇದನ್ನ ಕೇಳಾರ ಕೇಳ ಸ್ಟೋರಿ.
ಹಾ ಒಂದ್ ಎರಡು ಮಾತು ಮಾತಾಡೋತಿ, ಮತ್ತೆ ಹಾಡೋದೈತಿ.
ಹಾ ಹೇಳ್ರಿ. ಐದ್ ನಿಮಿಷ ತಡಿಯಪ್ಪ, ನಾನು ಹುಲಿಯ.
ಹಾ ಆಯ್ತು ಕಾಕ.
ಹಾ ಆಯ್ತಾಯ್ತು.
ಹಾ ಕಾಕ ಕೇಳು, ಹಾಲು ಬರ್ತಾವು, ಹಾಲು ಕುಡ್ದಿರ್ ನೀವು ಎಲ್ಲಾರು ಅಂತ ಹೇಳ್ರ ಅವರು.
ಹಾ ಹಾ
ನಾವೇನು ಕುಡ್ದಿಲ್ಲತ್ತೇನು ಅನ್ನತ್ತಿಲ್ಲ, ನಾವಿಲ್ಲ ತಂದಿಲ್ಲ.
ನಾವೇನಿಲ್ಲ ತಂದಿಲ್ಲ. ಹಾ
ಆದ್ರ ನಿಮ್ಮ ತಾಯಿ ಎದೆಯಾಗ ಹಾಲು ಬರ್ಬೇಕಾದ್ರೆ ಏನ್ ಹಂಗ ಬಂದ್ವಿ ನಾವ?
ಹಂಗ ಬರ್ತಾವ.
ನಮ್ಮಪ್ಪ ಹೋಗಿ ನಿಮ್ಮ ಅವನ್ ಟಚ್ ಮಾಡಿದಾಗ ನಿಮ್ಮ ಅವನ ಎದೆಯಾಗ ಹಾಲು ಬಂದಾವ.
ನಮ್ಮ ಅಪ್ಪ ಚೂಜಿ ಮಾಡಿದಾಗ ಹಾಲು ಬಂದಾವ.
ಹಂಗ ನಿನಗ ಹಾಲು ಬರುದಿಲ್ಲ.
ಹಾ ಹಾ ಅದಕ್ಕ ಹೆಂಡು ಕುರಿಯ ಪುಂಡ ಟಗರ ಬಿಟ್ಟಾರ.
ಏನ ಹೌದಲ್ಲ?
ಟಗರ್ ಟಗರಿಯಪ್ಪ. ಹಾ
ಆಕೆ ಒಂದು ಮಾತು ಹೇಳದೈತಿ, ಹಾಲು ಬರ್ಬೇಕಾದ್ರೆ ಹಂಗ ಬರುದಿಲ್ಲ.
ಏನಂತ? ಹೌದು.
ಈಗ ಒಂದು ಕಳಿ ಗಿಡ ಇರ್ತೈತಿ, ಕಳಿ ಗಿಡಕ್ಕೆ ಹಂಗ ಹಾಲು ಬೀಳ ಅನ್ನೋ ನೋಡೋನು.
ಹಾ ಹಂಗ್ಯಾಂಗ ಬರ್ತಾವ?
ನಮ್ಮಂತ ಕಿಡಿಗೇಡಿ ಹುಡುಗ ಹೋಗಿ ಒಂದು ಕಾಲು ಹೋಗೋದಂದ್ರ ಹಾಲು ಬೀಳ್ತಾವ.
ಹಾಲು ಬರ್ತಾವ.
ಹಂಗ ನಿಮ್ಮ ಅವ್ವನ್ ಹೋಗಿ ನಮ್ಮ ಅಪ್ಪ ಯಾವಾಗ ಟಚ್ ಮಾಡ್ಯಾನ ನೋಡ, ಅವಾಗ ನಿಮ್ಮ ಅವ್ವಾಗ ಇದ್ಯಾಗ ಹಾಲು ಬಂದಾವ.
ಹಾ ಹೌದು ನನ್ನ ಹುಲಿಯ.
ಅಲ್ಲೇ ಅಲ್ಲೇ ತನ ಬಂದಿದ್ವು ಅಂದ್ರೆ ಬೇಕಾರೆ ಇತ್ತಂದ್ರ ಹೇಳ, ಹೆಂಗ ಹಾಲು ಬಂದು ನಿನಗ?
ಹಾ. ಹಂಗ ಬಂದು ಹಾಲ.
ಹೌದಲ್ಲ?
ಹಾ.
ಇರ್ಲಿ. ಆಚೆ ಕಡೆ ನಮ್ಮ ಹುಡುಗಿ ಒಂದು ಮಾತು ಮಾತಾಡಿದಳು.
ಏನಂತ?
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಆಗಿರ್ತಕ್ಕಂಥ ಯಾರು?
ಹೌದು. ಯಾರಪ್ಪ?
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಇರ್ತಕ್ಕಂಥ ಪರಮೇಶ್ವರಿಯ ಪಂಚಮುಖದ ಪರಮೇಶ್ವರಿಯ ಪಾದಕ್ಕೆ ನಮಸ್ಕಾರ ಅಂತಂದಳಕ್ಕೆ.
ಹೌದು. ಹಾ.
ನಾವೊಂದು ಮಾತು ಕೇಳ್ತಾನೆ ಇಲ್ಲಿ.
ಏನ್ ಕೇಳುದು?
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಪರಮಾತ್ಮ ಆಗ್ಯಾನ.
ಹಾ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಆಗ್ಯಾವ ಪರಮಾತ್ಮ.
ಬ್ರಹ್ಮಾಂಡ ನಾಯಕ ಹೌದು.
ಪರಮಾತ್ಮಗ ಪಂಚಮುಖ ಅಂದ್ರೆ ಐದು ಮುಖ ಅದಾವು.
ಹೌದು ಹೌದ.
ಹೌದಲ್ಲ?
ಹಾ.
ಪರಮಾತ್ಮಗ ಪಂಚಮುಖ ಐದು ಮುಖ ಅದಾವು.
ಹೌದು.
ನಮ್ಮ ಅಪ್ಪ ಯಾವ್ಯಾವ ಮುಖ ಏನೇನು ಪವಾಡ ಮಾಡ್ಯಾವ ಭೂಮಿ ಮೇಲೆ, ನಮ್ಮ ಅಪ್ಪ ಇರ್ತಕ್ಕಂಥ ಐದು ಮುಖದ ಹೆಸರು ಏನಂತೆ ನಾ ಹೇಳ್ತೇನೆ.
ಹೌದು. ಹೌದಾ?
ಪಂಚಮುಖದ ಪರಮೇಶ್ವರಿಗೆ ನಮಸ್ಕಾರ ಅಂತೇಳಿ ಹುಡುಗಿ ಅಂದಳು.
ಹಾ.
ಏನು ಬಾಯಿ ತಪ್ಪೆಂದು ಏನು ಹದಿನೆಂಟು ಪುರಾಣ ಒಳಗೆ ನಿಮ್ಮ ಅವ್ವಾಗ ಪಾರ್ವತಿಗೆ, ಪ್ರಕೃತಿಗೆ, ಲಕ್ಷ್ಮಿಗೆ, ದುರ್ಗವ್ಗ, ಕರೆಯವ್ಗ, ಕಾಟವ್ಗ, ದ್ಯಾಮವ್ಗ, ಮಾರವ್ಗ,
ಅಡಿಯ. ಹಾ. ಎಲ್ಲವ್ಗ ಎಕ್ಕವ್ಗ
ನಿಮ್ಮ ಹೆಣ್ಮಕ್ಳಿಗೆ ಯಾರಿಗ್ಯಾರ ಐದು ಮುಖ ಅದಾವೇನ?
ಐದು ಮುಖದವು.
ಎತ್ತು ಅಂದ್ರೆ ಐದು ಮುಖದ ಹೆಸರು ಏನು ಕುಬೆ ಎತ್ತು ಹೇಳೇ ಮುಂದಿನ ಬಳಕ ದಿಮ್ಮ ಹೊಡಿದು.
ಅಡಿಯ.
ಎಲ್ಲ ಅಂದ್ರೆ ಮುಚ್ಕೊಂಡು ಈಗ ಹೆಂಗ್ ಕೂತ್ರಿ ಹಂಗ ಕುಂಡ್ರದು ಮತ್ತ.
ಇಲ್ಲಾಂದ್ರೆ ಹೆಂಗ್ ಕೂತಾರ ಗಪ್ ಹಿಂಗ್ ಕೂತ್ ಬಿಡ್ರಿ.
ಹೌದಲ್ಲ?
ಹಾ.
ಪಂಚಮುಖದ ಪರಮಾತ್ಮಗ ನಮ್ಮ ಅಪ್ಪಾಗ ಐದು ಮುಖ ಅದಾವು.
ಹಾ.
ಐದು ಮುಖದ ಹೆಸರೇನ?
ಹೌದ್.
ಐದು ಮುಖದಿಂದ ಭೂಮಿ ಮೇಲೆ ಏನು ಪವಾಡಗೈತೆ ನಾ ಹೇಳ್ತೇನೆ.
ಹೌದ್ ಹೌದ.
ಪಂಚಮುಖದ ಪರಮೇಶ್ವರಿ ಅಂತ ನೀವ್ ಅಂದಿರಿ, ನಿಮ್ಮವ್ವ ಯಾವ ದೇವಿಗೆ ಐದು ಮುಖ ಅದಾವು, ಆ ಐದು ಮುಖದ ಹೆಸರೇನ?
ಹಾ ಹಾ. ಹೌದ್. ಹಾ ಹಾ ಹೇಳ್ತಾರೆ ಪಾಸ್ ಏನಾರ್ದಾರ.
ಮುಂದಿನ ಪಾಳ್ಯಾಗ ಹೇಳತ್ತಿ ಹೊಡಿಬೇಕು ಮತ್ತ.
ಹೌದ್ ಹೌದ.
ನಾನು ಜೋಡ ನೀವು ತಿಂಡಿಲೆ ಕುಸ್ತಿ ಹಿಡಿಯೋರು ಇದ್ರೆ ಹಿಂಗೆ ವ್ಯವಹಾರ, ಇಲ್ಲ ಅಂದ್ರೆ
ಹಾ. ಒಟ್ಟ ಇಡ್ ಹೆಂಗ್ ಕೂತಾರಲ್ಲ ಹೆಂಗ್ ಗಪ್ ಕೂತ್ ಬಿಡ್ರಿ.
ಗಪ್ಪ ಕೊಂಡ್ರದು ಹಿಂಗ.
ಹಾ.
ಹೌದಲ್ಲ?
ಹೌದ.
ಅದಕ್ಕೆ ಪರಸುವನ್ನ ಯಾಕಂತ ಕೇಳಿದ್ರೆ ಆಚೆ ಕಡೆ ನಮ್ಮ ಗುರುಗಳಾಗಿರ್ತಕ್ಕಂಥ ಬಹಳ ಶಾನ್ಯರದಾರ ಅವರು.
ಏನಪ್ಪ? ಏನ್ ಹೇಳ್ತ ನಮ್ಮ ಆಯಿ?
ಹದಿನೆಂಟು ಪುರಾಣ ಪಂಡಿತರದಾರ. ಯಾರಂದ್ರೆ ಕನ್ನಟ್ಟಿ ನಮ್ಮ ಸಿದ್ದರಾಮ ಗುರುಗಳು.
ಹೌದಾ?
ಹೌದಲ್ಲ?
ಹಾ.
ಯಾಕಂದ್ರೆ ಚೌಡ್ಕಿ ಮ್ಯಾಳು ಮುಗ್ದಾವ, ಈ ಕಡೆ ನಮ್ಮ ಹೆಣ್ಣಂಗಂಡದ ಮ್ಯಾಳು ಮುಗ್ದಾವ.
ಹಾ. ಹೌದ್.
ಪುರಾಣ ಪಂಡಿತರು ನಮಗಿಂತ ಎಷ್ಟೋ ವರ್ಷ ಹಿಂದಿನ ಕಲಾವಿದರದಾರು.
ಅದಾರಿ.
ಯಾಕಂದ್ರೆ ಐದು ಮುಖದ ಅವ್ರ ದೇವಿ ಯಾರದಾರ ಅಂತಕ್ಕಂಥ ಹೇಳಿ ಅವ್ರು ಹಾಡ್ತಾರ ಅಂತ ಅಂತಕ್ಕಂಥ ಆತ್ಮವಿಶ್ವಾಸ ಅವ್ರ ಹತ್ಯಾಕ ನಮ್ಮದು ಐತಿ, ಭರವಸೆ ಐತಿ.
ಹಾ. ಹೌದ್. ಭರವಸೆ ಇಟ್ಟು. ಹಾ.
ಅದಕ್ಕೊಂದು ಪದ ಹಾಡ್ಯಾರ ಅವರು.
ಏನಂತೆಪ್ಪ?
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಗ್ರಹ ಇಲ್ಲ, ನಕ್ಷತ್ರ ಇದ್ರಕ್ಕಿಲ್ಲ, ಬೆಳಕಿದ್ರಕ್ಕಿಲ್ಲ, ಕತ್ತಲು ಇದ್ರಕ್ಕಿಲ್ಲ, ಹದಿನಾಲ್ಕು ಲೋಕ ಇದ್ರಕ್ಕಿಲ್ಲ, ಕಣ್ಣಿಗೆ ಕಾಣತಿರ್ಕಿಲ್ಲ, ಬುದ್ಧಿಗೆ ನಿಲುಕ್ತಿರ್ಕಿಲ್ಲ.
ಹೌದು. ಹಾ. ಹೌದು. ಹಾ ಹಾ.
ಅಂತ ಟೈಮದೊಳಗೆ ನಮ್ಮ ಮಹಾಮಾತೆ ಅನ್ನತಕ್ಕಂಥ ದೇವಿ ಅದಾಳು ಅಂತಕ್ಕಂಥ ಸರ್ಜೋಡ್ ಕೆಲವಂತರ ಹೇಳ್ಯಾರ.
ಹೌದಾ? ಹೇಳಗ್ಯಾರಪ್ಪ.
ಅವ್ರ ನನ್ನ ಮಾತು ಕೇಳ್ತನ್ನ.
ಹಾ.
ಪ್ರಥಮ ಪಾಳಕ್ಕೆ ಬಂದು ಮಹಾಮಾತೆ ಹಾಡ್ರಿ, ಅಲ್ಲೇ ಎರಡನೇ ಪಾಳಕ್ಕೆ ಒಂದು ಚಾಲ್ ಹಾಡ್ರಿ.
ಹಾ ಹಾ. ಏನಂತ?
ಚಾಲ್ ಹಾಡ್ಬೇಕಾದ್ರೆ ಏನ್ ಹಾಡ್ರಿ ಗೊತ್ತನು?
ಏನಪ್ಪ?
ಎಲ್ಲ ನಮ್ಮ ಪ್ರಕೃತಿದಿಂದ ಹುಟ್ಟೈತಿ ಅಂತ ಹಾಡ್ರಿ.
ಏನೋ ಪ್ರಕೃತಿಯಿಂದ
ಮಹಾಮಾತದಿಂದ ಏನು ಪ್ರಕೃತಿ ಹುಟ್ಟಳು, ಏನು ಪ್ರಕೃತಿದಿಂದ ಏನು ಮಹಾಮಾತೆ ಹುಟ್ಟಳು?
ಹಾ. ಜಾಡ್ಸ.
ಮೊದಲು ಎದ್ದಕ್ಕೆ ಏನು ಪ್ರಕೃತಿ, ಏನ ಮೊದಲು ಇದ್ದಕ್ಕೇನು ಮಹಾಮಾತನು?
ಹೌದು.
ಮುಂದಿನ ಪದ ಕೇಳ್ರಿ. ಯಾಕಂದ್ರ ಇಬ್ಬರಿಗೆ ಹುಟ್ಟಿ ಒಬ್ಬರ ಹೆಸರು ಹೇಳ್ಬೇಡ್ರಿ ನನ್ನ ಮುಂದ.
ಹಾ. ಹಾ.
ಯಾಕಂದ್ರ ಅಪ್ಪ ಹುಟ್ಟಿ ಅಪ್ಪನ ಹೆಸರು ಹೇಳ್ಬೇಕಿಲ್ಲಿ.
ಹೌದಾ?
ಹೌದಿಲ್ಲ?
ಹಾ.
ನೋಡಿ, ಇವತ್ತು ಸೃಷ್ಟಿಯ ಪೂರ್ವದ ಸರ್ವ ಎಲ್ಲ ಶೂನ್ಯವಾದ ಕಾಲಕ್ಕ ಸೃಷ್ಟಿಗೆ ನಮ್ಮ ಕಾಲ ನಮಗ ಪರಮಾತ್ಮ ಕಾರಣ.
ಹೌದು. ಹೌದು.
ಅವನಿಂದ ಪಂಚಮಹಾ ತತ್ವ ಹುಟ್ಟೈತಿ, ಪಂಚ ಕರ್ಮೇಂದ್ರ ಹುಟ್ಟೈತಿ, ಪಂಚ ಜ್ಞಾನೇಂದ್ರ ಹುಟ್ಟೈತಿ, ಜಲದಿಂದ ವಾಯು ಹುಟ್ಟೈತಿ, ವಾಯುದಿಂದ ಅಗ್ನಿ ಹುಟ್ಟೈತಿ, ಅಗ್ನಿದಿಂದ ಗಂಧ ಹುಟ್ಟೈತಿ, ಗಂಧದಿಂದ ಈ ಭೂಮಿ ತಯಾರಾಗೈತಿ.
ಹೌದು ಹೌದ. ಜಾರ್ಸ್ ಕಟ್ಯ.
ಮೊಟ್ಟ ಮೊದಲ ಭೂಮಿ ಯಾರಿಂದ ತಯಾರಾಗೈತಿ ಅಂದ್ರೆ ನಮ್ಮ ಅಪ್ಪನಿಂದ ತಯಾರಾಗೈತಿ.
ಹೌದು ಹೌದಾ.
ಅದಕ್ಕೆ ಈ ಭೂಮಿ ಮೇಲೆ ನಿಂತ ನಾ ಹಾಡಕತ್ತನ ನಿಂದು ಬಿಡೆಯಲ್ಲ, ನಿಮ್ಮ ಅವ್ವನಂತೂ ಮೊದಲೇ ನಮಗೆ ಬಿಡೆಯಿಲ್ಲ.
ನಿಮ್ಮ ಮಮ್ಮಿದು ಬಿಡೇ ಇಲ್ಲ.
ಹಾಗೆ ಇವತ್ತು ಭೂಮಿ ಹುಟ್ಟಬೇಕಾದ್ರೆ ನಿಮ್ಮ ಯಾವ ದೇವಿದಿಂದ ಭೂಮಿ ಹುಟ್ಟತ?
ಹಾ.
ಮೊದಲು ಇದ್ದಕ್ಕೆ ಯಾರು ಹೇಳ ನನಗೆ ಮೊದಲ?
ಹೇಳ್ತಾರಪ್ಪ.
ಏನು ಮೊದಲ ಮಹಾಮಾತೆ ಅದಾಳೋ, ಏನು ಮೊದಲ ಪ್ರಕೃತಿ ಅದಾಳೋ?
ಹಾ. ಹೌದು ಹೌದ.
ಮಹಾಮಾತೆ ಅಂತ ಬಂದಿ ಮಹಾಮಾತೆ ಮಾಯಾಗಿ ಹೋಗ್ಯಾಳಂತ ಪುರಾಣ ಕೊಡ್ತಾನ.
ಹೌದಾ?
ಪ್ರಕೃತಿ ಅಂತ ಬಂದಿ ಪ್ರಕೃತಿ ಮೊಟ್ಟ ಮೊದಲು ನಮ್ಮ ಅಪ್ಪ ಪರಮಾತ್ಮ ಹುಟ್ಟಾಳಂತ ಪುರಾಣ ಕೊಡ್ತಾನ.
ಏ ಮಣ್ಣ ಮಣ್ಣ ಏ.
ಹೌದಲ್ಲ?
ಹೌದು.
ಮುಂದಿನ ಪದಕ್ಕೆ ಬರ್ಬೇಕಾದ್ರೆ ಇದಕ್ಕೆ ಏನ್ ಹಾಡ್ತಿ ಹಾಡು, ಏನ್ ಮಾತಾಡ್ತಿ ಮಾತಾಡು.
ಹಾ. ಹೌದು.
ಅದಕ್ಕೆ ಬಹಳಷ್ಟು ಮಾತಾಡೋದು ಬೇಡ, ದೈಹಿಕ ಅವಶ್ಯಕತೆ ಏನೂ ಇಲ್ಲ.
ಬ್ಯಾಡಪ್ಪ.
ಯಾರು ನೋಡಿ ಸತ್ಯ ಸುಂದರ ಹಾಡಿ ಮತ್ತೆ ಹುಡುಗಿಗೆ ಚಾನ್ಸ್ ಕೊಡೋನು.
ಚಾನ್ಸ್ ಕೊಟ್ಟು ಬಿಟ್ಟ. ಹಾ.